ಸೊನ್ನೆ ಬರಿ ಮಗ್ನೆ.
ಉ ಉ ಉ
ಊ ಊ ಊನ ಫಸ್ಟು. ಆ ಬರಿ. ಪೆನ್ನೆಲ್ಲಿ? ಪೆನ್ ಇಟ್ಕ, ಪೆನ್ ಇಟ್ಕ.
ಇಲ್ಲಿ
ಅಲ್ಲಿ ಪೆನ್ನು ನಿನ್ನ ಕಾಲತ್ರ. ಹಾಂ, ಬರಿ ಇವಾಗ. ಹಾಂ, ಆ ಬರೀತೀಯ ಸೊನ್ನೆ ಬರೀತೀಯಾ? ಸೊನ್ನೆ ಬರೀತೀಯಾ? ಹಾಂ, ಬುಕ್ಕೆಲ್ಲ ಅರ್ಧಾಕ್ತಿ ಪಾಪ, ಬುಕ್ಲೆಟ್ ಎಲ್ಲ ಅರ್ಧೋಗುತ್ತೆ. ಹಾಂ, ಇಲ್ಲಿಗೆ ಇಡ್ ಬಾ, ಇಲ್ಲಿಗೆ ಇಲ್ಲಿಗೆ ಇಟ್ಟು ಬರಿ ಬಾ. ಹ್ಞೂ, ಬರಿ ಇವಾಗ. ಬರಿತಾ ಇದೀಯಾ? ಹಾಂ, ಬರಿ. ಏ ಹಂಗ ಪಾಪ ಬರಿಯೋದು, ನೀಟಾಗಿ ಬರಿ ಮಗ್ನೆ. ಏ ಹೋಗ್ ನೀನು ನೀಟಾಗಿ ಬರಿಯಲ್ಲ. ಚಿನ್ನು ಏನು ಬರಿತಿದ್ದಿ ಮಗ್ನೆ? ಸೊನ್ನೆ ಹಾಕದಾ? ಇಲ್ಲಿ ಸೊನ್ನೆ. ಅಯ್ಯೋ ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಸೊನ್ನೆ ಹಾಕಿತ್ತು ನೋಡ್ರಿ. ನೀಟಾಗಿ ಬರಿ ಮಗ್ನೆ. ಫ್ರೆಶ್ ಪೇಜ್ ತಗ, ಪೇಜ್ ಹೊಸದು ತಗೊಳ್ಳೋ. ಈ ಪೇಜಿ ಬರಿ. ಹಂಗ ಬರಿಯೋದು. ಝೀರೋ ಝೀರೋ ಹಾಕು ಫಸ್ಟು ಚಿನ್ನು, ಝೀರೋ ಹಾಕು ಫಸ್ಟು. ಹೂ ಅಲ್ಲ, ಆ ಆ ಹೇಳು ಆ. ಹ್ಞೂ, ಆಳೆ ಎಲ್ಲ ಎಷ್ಟು ಚೆನ್ನಾಗಿ ಮುಗ್ಚಾಕ್ತೈತೆ ನಮ್ಮ ಹುಡ್ಗ. ಬರಿ ಮಗ್ನೆ. ಬಲಗೈಲಿ ಇಟ್ಕೊಳೋದು ಪೆನ್ನ, ಎಡಗೈಲಲ್ಲ. ಬಲಗೈಲಿ ಇಟ್ಕೊಳೋದು. ಹಾಂ, ಆ ಕೈಲಿ. ಹಾಂ, ಬರಿ. ಹಾಂ, ಬರಿ, ಇಲ್ಲಿಗೆ ಬರಿ. ಬರಿ ಮಗ್ನೆ. ಬರಿಯಲ್ವಾ ನೀನು? ಬರಿ ಮತ್ತೆ. ಆ ಬರಿ. ಹಾಂ, ಎಡಗೈಲೆಲ್ಲ ಬರೆಯೋದು ಪಾಪ, ಬಲಗೈಲಿ ಬರೆಯೋದು. ಬಲಗೈಲಿ ಇಟ್ಕೋ ಪೆನ್ನ. ಹಾಂ, ಬಲಗೈಲಿ. ಹಾಂ, ವೆರಿ ಗುಡ್. ಮತ್ತೆ ಎಡಗೈಲಿ ಇಟ್ಕೊಂಡಿದ್ಯಾ? ಹ್ಞೂ, ಬರಿ. ಆ ಆ ಆ ಎಕ್ಕಜಿ ಎಕ್ಕಜಿ. ಇಲ್ಲಿ ಬರಿ ಅವ್ವ, ಇಲ್ಲಿ ಬರಿ. ಹೇಳಿ ನಾನು ತಕ್ಕೊಡ್ತೀನಿ. ಅಕ್ಕೊಂದು ಇಸ್ಕೊಂಬಂದ, ವರ್ಷಕ್ಕೊಂದು ಇಸ್ಕೊಂಬಂದ ಬುಕ್ಕ ನಿಂದ?
ಇಲ್ಲ ಇಲ್ಲ.
ನಿಂದ ಅಕ್ಕೊಂತಾನೆ ವರ್ಷಕ್ಕೊಂದು ಬುಕ್ ಯಾರ್ದು?
ಹ್ಮ್ ಹ್ಮ್
ನಿಂದ?
ಹ್ಮ್
ಏ ಅಕ್ಕ ತಾನೇ ಕೊಟ್ಟಿದ್ದು ವರ್ಷಕ್ಕ.
ಇಲ್ಲ.
ಇದೆಲ್ಲ ನೀನೇನಾ ಬರ್ದಿರೋದು? ಅದೆಲ್ಲ ನೀನಾ ಬರ್ದಿರೋದು? ಹಾಂ,
ಹ್ಮ್
ಬರಿ ಬರಿ ಹಂಗಾರೆ. ಹ್ಞೂ, ಚೆನ್ನಾಗಿ ಬರೀತಿದೀಯ ಮಗ್ನೆ. Very good, very very good. ಅರ್ಧ ಹಾಕಿದೆಯಲ್ಲ ಬುಕ್ಲೆಟಾ? ಅರ್ಧ ಹಾಕ್ಬಿಟ್ಟಿದೀಯ ಇಲ್ಲೆಲ್ಲ ನೋಡಿಲಿ, ಅರ್ಧ ಹಾಕಿದ್ಯಾ? ಅರ್ಧೋಗೈತೆ. ಇಲ್ಲಿ ಬರಿ, ಇಲ್ಲಿ ಬರಿ. ಅಯ್ಯೋ, ಅರ್ಧಿ ಅರಿಬಾರ್ದು ಕಣವ ಚಿನ್ನು, ಅರ್ಧ ಅರಿಬಾರ್ದು ಕಣವ ಬಂಗಾರಿ. ಬಾಯ್ ಚಿನ್ನು, ಟಾಟಾ. ನೀನು ನೀಟಾಗಿ ಬರೆಯಲ್ಲ, ಎಲ್ಲ ಅರ್ಧ ಹಾಕ್ತೀಯ ಹೋಗು ಬುಕ್ಲೆಟ್ ಎಲ್ಲ. ಹಾಂ, ಅಪ್ಪ ಹೊಡಿತೀರು, ಅಪ್ಪಗೆ ಹೇಳಣ. ಹ್ಞೂ.
ನೋಡಿ.